ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸಿ. ನಾಳೆ ಹೊಸ ವರ್ಷ, ಆ ಹೊಸ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೂಡ ಕೋರಿ ಹೊಸ ವರ್ಷವು ನಿಮ್ಮೆಲ್ಲರಿಗೂ ಹರ್ಷವನ್ನು ತರಲಿ ಅಂತ ಆಶಿಸ್ತಾ ಇವತ್ತು ನಮ್ಮ ಜೊತೆ ಒಂದು ಕಥೆ ಸರಣಿಯ ಒಂಬತ್ತನೇ ಸಂಚಿಕೆಗೆ ತಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇವತ್ತು ಒಂದು ಒಳ್ಳೆ ಕತೆ ಹೇಳೋಣ ಅಂತ. ಅದನ್ನು ನಿನ್ನೆ ಓದ್ತಾ ಇದ್ದೆ ನಾನು. ಅದು ಈ ಕಚ ಮತ್ತು ದೇವಯಾನಿ ಕತೆ. ನೋಡಿ, ಆ ಕಾಲದಲ್ಲೇ ಈ ಕತೆ ನನಗೆ ಯಾಕೆ ಬಹಳ ಮುಖ್ಯ ಅನಿಸುತ್ತೆ ಸ್ನೇಹಿತರೆ, ನಂಬಿಕೆ ಅನ್ನೋದು ಬೇಕು ಅಂತ ನನ್ನ ಪ್ರಕಾರ. ಆಮೇಲೆ ಶ್ರದ್ಧೆ ಅಷ್ಟೇ ಇಂಪಾರ್ಟೆಂಟು. ನಂಬಿಕೆ ಎಷ್ಟು ಇಂಪಾರ್ಟೆಂಟೋ ಶ್ರದ್ಧೆ ಕೂಡ ಅಷ್ಟೇ ಇಂಪಾರ್ಟೆಂಟು. ನೋಡಿ, ಇದೇನಾಯಿತು, ಆ ಕಚನನ್ನು ದೇವತೆಗಳು ಏನಾದರೂ ಮಾಡಿ ಶುಕ್ರಾಚಾರ್ಯರ ಹತ್ರ ಹೋಗಿ ನೀನು ಆ ಮೃತ ಸಂಜೀವಿನಿ ಮಂತ್ರದ ರಹಸ್ಯ ಮತ್ತು ಆ ಗುಟ್ಟು ಕಲ್ತ್ಕೊಂಬ ಹೋಗು ಅಂತ ಕಳಿಸಿರ್ತಾರೆ. ಇಲ್ಲೇನಾಗಿರುತ್ತೆ, ಶುಕ್ರಾಚಾರ್ಯರು ಆ ವಿಶೇಷವಾದ ಸಾಧನೆ ಮಾಡಿರ್ತಾರೆ. ನೋಡಿ, ನಮ್ಮಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಸಾಧನೆ ಇದೆ. ಆ ಸಾಧನೆ ಪಟ್ಟಿ ಮಾಡ್ತಾ ಹೋದರೆ ನಾವು ಮೈ ರೋಮಾಂಚನ ಅನ್ಸುತ್ತೆ ನಮಗೆ. ಅದನ್ನ ವಿಷಯ ತಿಳ್ಕೋಬೇಕಷ್ಟೇ. ಹಾಗೆ ಇಲ್ಲಿ ಶುಕ್ರಾಚಾರ್ಯರು ಅವ್ರದ್ದು ಏನು ಹೇಳ್ತಾರೆ ಗೊತ್ತಾ? ಹೇಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ ಅಂತ. ಸರ್ವಶಾಸ್ತ್ರಗಳನ್ನು ಅಧ್ಯಯನ ಮಾಡಿರೋ ಜೊತೆಗೆ ಇವರು ಮೃತ ಸಂಜೀವಿನಿ, ಸತ್ತವರನ್ನು ಕೂಡ ಬದುಕಿಸುವಂತಹ ಒಂದು ಮಂತ್ರ ಇದು. ನಮ್ಮ ಮಂತ್ರಗಳಿಗೆ ಭಾಳ ಶಕ್ತಿ ಇದೆ. ಇವತ್ತು ನಾವು ಅದನ್ನು ಅದರ ಒಂದು ಇದನ್ನು ನಾವು ಸರಿ ಹೇಳ್ತಾ ಇಲ್ವ, ಅದರಿಂದ ನಮ್ಗೆ ಅದರ ಎಫೆಕ್ಟ್ ಗೊತ್ತಾಗ್ತಿಲ್ಲ ಅಷ್ಟೇ. ಅದನ್ನು ನಾವು ಸರಿಯಾಗಿ ಹೇಳ್ತು ಅಂದರೆ ಇವತ್ತು ಕೂಡ ಮಂತ್ರಗಳ ಕೆಲಸ ಮಾಡುತ್ತೆ ಅನ್ನೋ ಸಂದೇಹನೇ ಇಲ್ಲ ನನ್ನ ಪ್ರಕಾರ. ನನಗೂ ಬೇಕಾದಷ್ಟು ಅನುಭವಗಳಾಗಿದೆ. ಆದರೆ ಇಲ್ಲಿ ಆ ದೇವತೆಗಳೇನು ಮಾಡಿದ್ರು, ಕಚನನ್ನು ಬಹಳ ಗುಟ್ಟಾಗಿ ಕಳಿಸಿದ್ರು. ಎಷ್ಟು ಚೆನ್ನಾಗಿ ಅವನು ಹೋಗಿ ಬಹಳ ವಿನಯದಿಂದ, ಅದಕ್ಕೆ ನಮ್ಮನ್ನು ಹೇಳ್ತಾರೆ ವಿನಯವೇ ವಿದ್ಯೆಗೆ ಭೂಷಣ ಅಂತ. ಆ ಅವನು ಎಷ್ಟು ವಿನಯವಾಗಿ ಹೋಗಿ ವಿನಮ್ರತೆಯಿಂದ ಗುರುಗಳಿಗೆ ನಮಸ್ಕಾರ ಮಾಡ್ದು, ಗುರುಗಳೇ ನಾನು ನಿಮ್ಮ ಶಿಷ್ಯನಾಗಬೇಕು ಅಂತ ಬಂದಿದ್ದೀನಿ, ನನಗೆ ವಿದ್ಯೆ ಕಲಿಸಿ ಅಂತ ಕೇಳ್ದ. ಅವನು ಕೇಳಿದ ಹೇಗಿತ್ತು, ಆ ಗುರುಗಳ ಮನಸ್ಸಿಗೆ ಬಹಳ ಆನಂದವಾಯಿತು. ಆಹಾ, ಇಂಥ ಒಬ್ಬ ಶಿಷ್ಯ ಸಿಕ್ಕಿದನಲ್ಲ ಅಂತ. ಸ್ನೇಹಿತರೆ, ಅದಕ್ಕೆ ಹೇಳ್ತಾರೆ, ಮನ ಅಂತರ್ಮುಖಿಯಾದರೆ ಜ್ಯೋತಿಯು ಹೊಂಬುವುದು, ಗುರು ಶಿಷ್ಯರು ಒಂದಾಗಿ ನಲಿವರು ಅದು ವಸಂತಬಹುದು ಅಂತ.
ಇಲ್ಲಿ ಯಾಕೆ ಮಾತು ಹೇಳಿದೆ, ಅವನು ಹೋದ, ಹೋಗಿ ಸುಮಾರು ವರ್ಷ, ಹೆಚ್ಚು ಕಮ್ಮಿ ಒಂದು ಹದಿನೈದು ಹದಿನಾರು ವರ್ಷ ಆಗಿರಬೇಕು, ಬಹಳ ಪ್ರೀತಿಯಿಂದ ಗುರುಗಳ ಸೇವೆ ಮಾಡ್ತಾ ಇದ್ದ, ಗುರುಗಳಲ್ಲಿ ಬಹಳ ಭಕ್ತಿಯಿಂದ ಇದ್ದ ಅವನು. ಅವನಿಗೆ ಎಷ್ಟು ವಿನಮ್ರತವಾಗಿದ್ದ ಅಂದರೆ ಯಾರಿಗೂ ಕೂಡ ಅವನು ದೇವತೆಗಳ ಕಡೆಯವನು ಅಂತ ಯಾವ ರಾಕ್ಷಸರಿಗೂ ಡೌಟ್ ಬರಲಿಲ್ಲ. ಆದರೆ ಆ ಗುರುಗಳಿಗೊಬ್ಬ ಮಗ ಮಗಳಿದ್ಲು, ಆಕೆ ಹೆಸರು ದೇವಯಾನಿ ಅಂತ. ಅವಳಿಗೆ ಇವನ ಮೇಲೆ ವಿಶೇಷವಾದ ಏನೋ ಆಕರ್ಷಣೆ, ಅದು ಯಾವ ಆಕರ್ಷಣೆನೋ ಗೊತ್ತಿಲ್ಲ, ಅದು ಅದನ್ನೇನು ಕರಿಬೇಕು ಅಂತ ಗೊತ್ತಿಲ್ಲ. ಏನೇ ಕರೀರಿ ನೀವು, ಮೋಹ ಅನ್ನಿ, ವ್ಯಾಮೋಹ ಅನ್ನಿ, ಪ್ರೀತಿ ಅನ್ನಿ, ಏನಾರ ಕರೀರಿ ನೀವು. ಆ ಪ್ರೀತಿ ಅವಳು ಅವನ ಮೇಲೆ ಭಾಳ ಆಕರ್ಷಣೆ ಉಂಟಾಗ್ಬಿಟ್ಟು ಅವನೇನಾದ್ರು ಹೋಗಿ ತೋಟದಲ್ಲಿ ಹೂ ತೊಗೊಬಂದರೆ ಹೂ ಮುಡಿಸು ಅಂತ ಕೇಳ್ತಿದ್ದ ಆಕೆ. ಅವನು ಹೇಳ್ತಿದ್ದ, ನೋಡಮ್ಮ ಹೂ ತಂದ್ಕೊಡ್ತೀನಿ, ಮುಡ್ಸೋಕ್ಕಿರೋದು ನಾನಲ್ಲ ಅಂತೇಳಿ. ಪಾಪ ಅವನು ಆದಷ್ಟು ಒಂದು ಗುರು ಮ ಗುರುಪುತ್ರಿಗೆ ಯಾವ ಸ್ಥಾನವನ್ನು ಕೊಡಬೇಕು ಅದನ್ನು ಕೊಟ್ಟು, ಅಮ್ಮ ನೀನು ನನ್ನ ತಂಗಿ ಸಮಾನ ಹಾಗೆಲ್ಲ ಹೇಳಿ ಭಾಳ ಅವನು ತಪಸ್ಕೋತಿದ್ದ. ಆದರೆ ಅವನ ಅವನಲ್ಲಿ ಏನು ವಿಶೇಷ ಕಂಡ್ಲೋ ಗೊತ್ತಿಲ್ಲ ಆಕೆ, ಅವನನ್ನು ಬಹಳವಾಗಿ ಪ್ರೇಮದ ಪಾಶದಲ್ಲಿ ಬೆಳೆಸ್ಕೊಂಡ್ಬಿಟ್ಟು ಅವನು ಇಲ್ಲ ಅಂದರೆ ಅವಳು ಬದುಕಿರಲ್ವೇನೋ ಅನ್ನೋ ಮಟ್ಟಕ್ಕಾಗೋಯ್ತು. ಮುಂದೇನಾಯಿತು ಅಂದರೆ, ಒಂದ್ಸರಿ ಅದು ಹೆಂಗೋ ಏನೋ ಈ ವಿಚಾರ ರಾಕ್ಷಸರಿಗೆ ಗೊತ್ತಾಗೋಯ್ತು. ಏನು ಈ ಕಚ ಅಂತ ಬಂದಿದ್ದಾನಲ್ಲ, ಇವನು ಸಾಮಾನ್ಯ ಅಲ್ಲ, ಇವನು ಇವನು ಆ ದೇವತೆಗಳ ಕಡೆಯಿಂದ ಬಂದಿರೋ ಮೋಸಗಾರ ಇವನು ಅಂದ್ಬಿಟ್ಟು ಏನು ಮಾಡಿದ್ರು, ಕತ್ತರಿಸಿ ಬಿಸಾಕ್ಬಿಟ್ರು ಅವನು. ಒಂದು ಕಾಡಿಗೆ ಕರ್ಕೊಂಡು ಹೋಗಿ ಆ ಕಾಡಲ್ಲಿ ಕಚ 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 ಅಂತ ಕತ್ತರಿಸಿ ತುಂಡು ತುಂಡು ಮಾಡಿ ಬಿಸಾಕ್ಬಿಟ್ರು ಅವನ್ನ. ರಾತ್ರಿ ಎಷ್ಟೊತ್ತಾಯಿತು, ಕಚ ಬರಲಿಲ್ಲ. ದೇವಯಾನಿ ಹೋಗಿ ಅಪ್ಪನ ಕೇಳಿದ್ಲು, ಅಪ್ಪ ಯಾಕೋ ಯಾಕೋ ಕಚ ಬಂದಿಲ್ಲ ನೋಡು ಅಂತ. ಇಲ್ಲಮ್ಮ, ಎಲ್ಲೋ ಒಂದು ದನ ಮೇಯ್ಸಕ್ಕೆ ಹೋಗಿರ್ತಾನೆ, ಬರ್ತಾನೆ ಬಿಡು ಅಂತಂದರು. ಇಲ್ಲ, ದನಗಳೆಲ್ಲ ಬಂದಾಯ್ತು, ಅವ್ನು ಬರಲಿಲ್ಲ, ನೋಡು ನೋಡು ಅಂತ. ಆ ತಂದೆಗೆ ಒಂದು ವೀಕ್ನೆಸ್ ಏನಿತ್ತು ಅಂದರೆ, ಆ ತಂದೆಗೆ ಆ ಮೋ ಮಗಳ ಮೇಲೆ ಅತಿಯಾದ ಮೋಹ, ಅದೇನೋ ಗೊತ್ತಿಲ್ಲ. ಹಾಗಾಗಿ ಆ ತಂದೆ ಏನು ಮಾಡಿದ್ರು, ಆಯ್ತು ನೋಡ್ತೀನಮ್ಮ ಅಂದ್ಬಿಟ್ಟು ಧ್ಯಾನ ಮಾಡ್ತಾ ಕುತ್ಕೊಂಡು ನೋಡ್ತಾರೆ, ಇಲ್ಲ, ಕಚನನ್ನು ಕತ್ತರಿಸಿ ಕೊಂದು ಬಿಸಾಕ್ಬಿಟ್ಟಿದ್ದಾರೆ. ಹೇಳಿದ್ರು, ಅಮ್ಮ ಅವನ್ನ ಮರೆಸ್ಬಿಡು ಮಗಳೇ, ಅವನನ್ನು ನಮ್ಮವರು ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ರು. ಇಲ್ಲ, ನಿಂಗೆ ಮಂತ್ರ ಗೊತ್ತಲ್ವ, ಹೆಂಗಾರ ಮಾಡ ಬದುಕಿಸು ಅಂತ ಹಠ ಮಾಡಿ ಅವನನ್ನು ಬದುಕಿಸಿ ಮತ್ತವನು ಬಂದ. ತಿರ್ಗಾ ಹಂಗೆ ನೆಕ್ಸ್ಟ್ ಡೇ ಸೇಮ್ ಕಂಟಿನ್ಯೂ, ಅಲ್ಲಿ ಬರ್ತಾಳೆ, ಅಲ್ಲಿ ನಿಂತ್ಕೊಂಡಿರ್ತಾಳೆ, ಹೇಳ್ತಾಳೆ. ಅವನು ತಿರ್ಗಾದೇ ಮಾತೆ, ಇಲ್ಲಮ್ಮ ನಾನು ನಿನ್ನ ಹಾಗೆಲ್ಲ ಮಾಡೋಕ್ಕಾಗಲ್ಲ, ನೀನು ನನ್ನ ಗುರುಪುತ್ರಿ, ನೀನು ನೀನು ನನ್ನ ತಂಗಿ ಸಮಾನ ವಿನಃ ಹಾಗೆ ನಾನು ಮಾಡಲ್ಲ ಅಂತ ಅವನು. ಇಲ್ಲ, ನೀನು ನನ್ನ ಪ್ರೇ ಪ್ರೀತಿ ಮಾಡಲೇಬೇಕು ಅಂತ ಅವಳು.
ಅವನನ್ನು ಬಹಳವಾಗಿ ಕಾಡ್ತಾನೇ ಇದ್ಲು. ಇನ್ನೊಂದು ಸರಿ ಏನಾಯಿತು, ಆ ರಾಕ್ಷಸ ಇದ್ದಲ್ಲ ಅವರ ನಾಯಕನಿಗೆ ಗೊತ್ತಾಯಿತು, ಓ ಇದೇನೋ ಇದೆ ಅಂತ. ತಿರ್ಗಾ ನಿಮ್ಗೆ ಹೇಳ್ತೀನಿ ಬಂಧುಗಳೇ, ಮತ್ತವನನ್ನು ಕತ್ತರಿಸಾಕ್ಬಿಟ್ರು. ಎಷ್ಟು ತಾದ್ರೂ ಬರಲಿಲ್ಲ. ತಿರ್ಗಾ ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ತಿರ್ಗಾ ಏನು ಮಾಡಿದ್ರು, ಅವನನ್ನು ಮತ್ತೆ ಹೋಗಿ ತಂದೆಯನ್ನು ಕಾಡಿ, ಇಲ್ಲ ಅವನು ಬದುಕಬೇಕು ಅಂಥೇಳಿ ಅವಳು ಒತ್ತಾಯ ಮಾಡಿದ್ಲು. ತಿರ್ಗಾ ಪಾಪ ಶುಕ್ಲಾಚಾರ್ಯರಿದ್ದು ತಾ ಮಂತ್ರವನ್ನು ಪಠನೆ ಮಾಡಿ ಮತ್ತವನಿಗೆ ಜನ್ಮ ಬರೋ ಮಾಡಿದ್ರು. ಈ ವಿಚಾರ ಅರ್ಥ ಮಾಡ್ಕೊಂಡಂತಹ ನಮ್ಮ ರಾಕ್ಷಸರು ಏನು ಮಾಡಿದ್ರು, ಒಂದ್ಸರಿ ಓಹೋ ಇದು ಹಿಂಗಾದರೆ ಆಗಲ್ಲ, ಹಾಗಾದರೆ ಶುಕ್ರಾಚಾರ್ಯರ ವೀಕ್ನೆಸ್ ಪಾಯಿಂಟ್ ಏನು ನೋಡಿಕೊಂಡ್ರು. ಏನಂದರೆ ಅವರಿಗೆ ಅಮೃತ ಕುಡಿಯೋದು, ಅದಕ್ಕೆ ಮಧುಪಾನ ಅಂತಾರೆ. ಈ ಈಗ ಈಗ ಈಗಿನ ಭಾಷೆಯಲ್ಲಿ ಅದಕ್ಕೆ ಹೆಂಡ ಕುಡಿಯೋದು ಅಂತಾರೆ. ಆಗ ಅದನ್ನು ಸ್ಟ್ಯಾಂಡರ್ಡಾಗಿ ಮಧುಪಾನ ಅಂತ ಇದ್ರು. ಆ ಮಧುಪಾನ ಕುಡಿಯೋದು ಏನು ಐಡಿಯಾ ಮಾಡಿದ್ರು ಅಂದರೆ, ಅವನ್ನ ಕೊಂದುಬಿಡೋದು, ಯಾರನ್ನ, ಕಚನನ್ನು ಕೊಂದುಬಿಡೋದು, ಸುಟ್ಟಾಕ್ಬಿಡೋದು. ಆ ಬೂದಿ ಇರುತ್ತೆ ನೋಡಿ, ಆ ಬೂದಿನ ತೆಗೆದು ಈ ಹೆಂಡದೊಳಗೆ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಂದು, ನೋಡಿ ಇದು ವಿಶೇಷವಾಗಿ ತಯಾರಿಸಿರೋ ಮಧುಪಾನ ಇದು, ಇದನ್ನ ನೀವು ಪಾನೀಯ ಮಾಡಬೇಕು ಅಂಥೇಳಿ ಅದನ್ನು ಕೊಟ್ಬಿಟ್ರು. ಆತ ಕುಡಿದ್ಬಿಟ್ರು. ತಿರ್ಗಾ ಸೇಮ್ ಹುಡುಕ್ತಾಳೆ, ಕಚ ಬಂದಿಲ್ಲ, ಹೋಗಪ್ಪನ ಬಿಡಿಸ್ತಾಳೆ. ಅಪ್ಪ ಧ್ಯಾನ ಮಾಡಿ ನೋಡ್ದ, ಈ ಸರಿ ಗೊತ್ತಾಗಲಿಲ್ಲ. ತಿರ್ಗಾ ಧ್ಯಾನ ಮಾಡ್ದ, ಆಗನು ಒಟ್ ಕಚಾ ಅಂದ, ಅವನ ಹೊಟ್ಟೆಯಿಂದ ಆನಂಗಾಯಿತು. ಯಾಕೆಂದರೆ ಅದ ಭಾಸವಾಯಿತು ಅವನಿಗೆ. ಆಗ ಧ್ಯಾನ ಮಾಡಿ ನೋಡಿದ ಕೆಲಸ ಕೆಟ್ಟೋಗಿದೆ ಅಂತ ನೋಡಿದ್ರೆ, ಅಮ್ಮ ಮಗಳೇ ನಂಗೆ ಈ ಥರ ಆಗ್ಬಿಟ್ಟಿದೆ ಅನ್ನೋದು. ಅವಳು ಹೇಳ್ತಾಳೆ, ಅಪ್ಪ ಕೆಲಸ ಮಾಡು, ನನಗೆ ಹೆಂಗಾದರೂ ಮಾಡಿ ಅವನನ್ನು ನೀನು ಬದುಕಿಸ್ಕೊಡು ಅಂತ ಕೇಳಿದ್ರು. ಹಾಗೇನಾಯಿತು, ಆಗ ಅಮ್ಮ ಇಲ್ಲಿರೋದು ಇಲ್ಲಿ ಇರೋದು ಎರಡೇ ಅವಕಾಶ, ಒಂದು ಅವನನ್ನು ಬದುಕಿಸ್ಬೇಕು ಅಂದರೆ ನಾನು ನಾನು ಸಾಯಬೇಕು ಅಂತ. ಅವಳು ಹೇಳಿದ್ಲು, ಅದೇನು ಮಾಡ್ತೀವಿ ಗೊತ್ತಿಲ್ಲ ನನಗೆ, ನೀನು ಇಲ್ಲಾಂದ್ರೆ ಅಡ್ಡಿಲ್ಲ ನನಗೆ, ಅವನು ಬೇಕು ಅನ್ನಂದ್ಲು. ನೋಡಿ, ಪ್ರೇಮಕ್ಕೋಸ್ಕರ ತಂದೆಯನ್ನು ನೀನಿಲ್ಲ ಅಂದ್ರೆ ಅಡ್ಡಿ ಇಲ್ಲ ಅಂತ ಹೇಳ್ತಾಳಾಕೆ. ಆಗ ಶುಕ್ರಾಚಾರ್ಯ ಏನು ಮಾಡಬೇಕು ಅಂತ ಕೇಳಿದ್ರು. ಅವಳು ಹೇಳ್ತಾಳೆ, ಅಪ್ಪ ಒಂದು ಐಡಿಯಾ ಮಾಡು, ನೀನು ಆ ಮಂತ್ರೋಪದೇಶ ಮಾಡಿಬಿಡು, ಅವನ ಮಂತ್ರ ಅನ್ಲಿ, ನೀನು ಹೊಟ್ಟೆಯನ್ನು ಸೀಳು ಸೀಳು ಹೊರಗೆ ಬಂದ್ಬಿಡಲಿ, ಆಮೇಲೆ ಅವನ ಮಂತ್ರ ಹೇಳಿ ಅದರಿಂದ ನೀನು ಬದುಕೋಂಗಾಗಲಿ ಅಂತ. ಆಯಿತು ಅಂಥೇಳಿ ಏನು ಮಾಡ್ತಾಳೆ, ಆ ಮಂತ್ರವನ್ನು ಶುಕ್ಲಾಚಾರ್ಯರು ಕಚನಿಗೆ ಉಪದೇಶ ಮಾಡ್ತಾರೆ. ಅವನು ಹೇಳ್ತಾನೆ, ಹೊಟ್ಟೆ ಸೀಳಿ ಹೊರಗೆ ಬಂದ್ಬಿಡ್ತಾನೆ. ಹೊರ ಬಂದರೆ ಆಗ ಯಾವಾಗ ಕಚ ಶುಕ್ರಾಚಾರ್ಯರು ಹೋಗ್ಬಿಟ್ರು ಅಂತ ಗೊತ್ತಾಯಿತೋ ಆಗ ಅವನು ಕೂತ್ಕೊಂಡು ಮಾ ಮಂತ್ರವನ್ನು ಹೇಳ್ದ. ತಿರ್ಗಿ ಅವರು ಅವರು ಬದುಕು ಬಂದರು. ಆಮೇಲೆ ಅವನು ಹೊರಟ. ಅವಳು ಕೇಳಿದ್ಲು, ಏ ಕಚ ನೋಡು, ಮೂರು ಸರಿ ನಾನು ನಿಂಗೆ ಪ್ರಾಣಭಿಷೇಕ ಕೊಟ್ಟಿದ್ದೀನಿ, ನೀನು ಈಗ ನನ್ನ ಒರೆಸಲೇಬೇಕು, ನನ್ನ ಮದುವೆ ಆಗಲೇಬೇಕು ನಿನಗ ಅಂದು. ಈಗಂತೂ ಸಾಧ್ಯ ಇಲ್ಲ ಅಂದ. ಯಾಕೆ ಅಂದ್ಲು? ನೋಡು, ಈಗ ನಾನು ಸಾಕ್ಷಾತ್ ನಿಮ್ಮ ತಂದೆ ಹೊಟ್ಟೆಯಿಂದನೇ ಹೊರಗೆ ಬಂದಿರೋದ್ರಿಂದ ಈಗ ನಾನು ನಿನಗೆ ತಮ್ಮ, ಸ್ವಂತ ತಮ್ಮ ಆಗ್ತೀನಿ, ತಮ್ಮನನ್ನು ನೀನು ಒರೆಸಬಾರ್ದು, ನಿನ್ನ ಅಕ್ಕ ಅಂದರೆ ನಮ್ಮ ತಾಯಿ ಸಮಾನ, ಹೊರಟೆ. ಇದರಿಂದ ಅವಳ ಕೋಪ ಬಂದ್ಬಿಡ್ತು. ಅವಳೇನು ಮಾಡಿದ್ಲು, ನಿನಗೆ ಕಲಿದಂಥ ವಿದ್ಯೆ ಮರೆತೋಗಲಿ ಶಾಪ ಕೊಟ್ಬಿಟ್ಲು. ಅವನಿಗೆ ಸಿಟ್ಟು ಬಂತು, ಅವನು ಶಾಪ ಕೊಟ್ಬಿಟ್ಟ, ನೀನು ಮುಂದಿನ ಜನ್ಮದಲ್ಲಿ ಏನಾಗು, ಅತ್ಯಂತ ಭೋಗಿಯಾಗು, ಭೋಗ ಸ್ತ್ರೀಯಾಗಿ ಹುಟ್ಟುಬಿಡು ನೀನು. ಯಾವುದಾದ್ರೂ ಒಂದು ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರಲಿ, ಅವನಿಗೆ ನೀನು ಒಬ್ಬ ರಾಣಿಯಾಗಿ ಹುಟ್ಟುಬಿಡು, ಅವನಿಗೆ ಬೇಕಾದಷ್ಟು ಜನ ಸಾವಿರ ಇರಲಿ, ಆ ರಾಜ ಬರೀ ಭೋಗದಿಂದ ನಿನ್ನನ್ನು ಭೋಗ ವಸ್ತುವಾಗಿ ಉಪಯೋಗಿಸ್ಕೊಳ್ಳಿ ಅಂತ ಶಾಪ ಕೊಟ್ಬಿಟ್ಟು ಅವನು ಹೊರಟ್ಬಿಟ್ಟ ಅಂತ ಕತೆ. ಇಲ್ಲಿ ನಾನು ಹೈಲೈಟ್ ಮಾಡಬೇಕಾಗಿರೋ ವಿಚಾರ ಏನು ಅಂದರೆ, ಆ ಕಚ ಇದ್ನಲ್ಲ, ಅವನ ದೃಢವಾದ ನಮ್ಮ ಸಂಕಲ್ಪ. ಬೇರೆಯವರಾಗಿದ್ದರೆ ಅಯ್ಯ ಪಾಪ ನಂಗೆ ಆಕೆ ಮೂರು ಸರಿ ಪ್ರಾಣಾಭಿಷೇಕ ಕೊಟ್ಟಿದ್ದಾಳೆ, ನಾವು ಮಾಡೋಣ ಅಂತ ಮಾಡಿಬಿಡ್ತಿದ್ರು. ಆ ಒಂದು ಒಂದೇ ಸಂಕಲ್ಪ, ಆ ಏಕಮಾದ ಸಂಕಲ್ಪದಿಂದಲೇ ಹೀಗೆಲ್ಲ ಆಗತ್ತೆ. ಇದು ನಮ್ಮೆಲ್ಲರಿಗೂ ಬಹಳ ಅಗತ್ಯ ಇದೆ. ಏನು? ದೃಢ ನಿರ್ಧಾರ, ಏಕಮಾರ್ಗೋ ಏಕಮಾರ್ಗ ಸಂಕಲ್ಪ, ಒಂದು ಸಂಕಲ್ಪ ಬರಬೇಕು. ಇವತ್ತು ನಮ್ಮ ಯುವಕರಿಗೆ ಅದು ಅದು ಇಲ್ಲದೇ ಇರೋದ್ರಿಂದನೇ ಪಾಪ ತಲೆ ನಿಂತ ಮೈ ನಿಲ್ಲ, ಮೈ ನಿಂತ ತಲೆ ನಿಲ್ಲಲ್ಲ. ಯಾಕೆ? ಇದೇ ಕಾರಣ, ಒಂದು ಒಂದು ನಿರ್ಧಾರ ಇಲ್ಲ, ಗಂಟೆಗೊಂದು ನಿರ್ಧಾರ ಮಾಡ್ತಾರೆ. ಹಾಗಾಗಬಾರ್ದು. ಎಲ್ಲರೂ ಏಕಮಾತ್ರ ಸಂಕಲ್ಪ, ಒಂದು ಸಂಕಲ್ಪ, ಒಂದು ದೃಢವಾದ ಒಂದು ದಾರಿನಲ್ಲಿ ಹೋಗೋಣ. ಎರಡು ದ ಎರಡು ದೋಣಿನಲ್ಲೂ ಒಂದೊಂದು ಕಾಲಿಟ್ಬಿಟ್ಟು ಒದ್ದಾಡೋಕ್ಕಿಂತಲೂ ಒಂದೇ ದೋಣಿಯಲ್ಲಿ ಎರಡು ಕಾಲಿಟ್ಟು ಸರಿಯಾದ ಜೀವನವನ್ನು ಮಾಡೋಣ. ಇಂಥ ಕಥೆಗಳು ನಮ್ಮೆಲ್ಲರಿಗೂ ಬಹಳ ಉಪಯೋಗ ಆಗಲಿ ಅಂತ ಭಾವಿಸಿ ಈ ಕಥೆಯ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ವಿದಾಯ ಹೇಳ್ತಾ ಇದ್ದೀನಿ ನಿಮ್ಮಿಂದ. ನಮಸ್ಕಾರ.